ಅರಣ್ಯ ಇಲಾಖೆಯಲ್ಲಿ ವಿವಿಧ ಹುದ್ದೆಗಳಾದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ, ವಲಯ ಅರಣ್ಯಾಧಿಕಾರಿ ಮತ್ತು ಉಪವಲಯ ಅರಣ್ಯಾಧಿಕಾರಿ ಹುದ್ದೆಗಳಿಗೆ ಬಿಎಸ್ಸಿ ಅರಣ್ಯಶಾಸ್ತ್ರ ಪದವೀಧರರನ್ನೇ ನೇರ ನೇಮಕಾತಿ ಮಾಡುವ ಮೂಲಕ ಅರಣ್ಯಶಾಸ್ತ್ರದಲ್ಲಿ ವಿಶೇಷ ಪರಿಣತಿ ಹೊಂದಿರುವ ಪದವೀಧರರ ಜ್ಞಾನ ಮತ್ತು ಅನುಭವವನ್ನು ರಚನಾತ್ಮಕವಾಗಿ ಬಳಸಿಕೊಳ್ಳಲು ಈ ಮೂಲಕ ಇದನ್ನ ಅನೇಕ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ನೀತಿ ವರದಿಗಳಲ್ಲಿಯ ಉಲ್ಲೇಖಗಳಿಂದ ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೇವೆ ಎಂದು ಪೊನ್ನಂಪೇಟೆ ಅರಣ್ಯ ಮಹಾವಿದ್ಯಾಲಯದ ಹಿರಿಯ ವಿದ್ಯಾರ್ಥಿ ಸಂತೋಷ್ ಒತ್ತಾಯಿಸಿದರು. ಕಳೆದ ನಾಲ್ಕು ದಿನಗಳಿಂದ ಹಲವು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಪ್ರತಿಭಟನೆ ನಡೆಸ್ತಾ ಇರುವ ಪೊನ್ನಂಪೇಟೆ ಅರಣ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ನಾಲ್ಕನೇ ದಿನದ ಕಾರ್ಯಕ್ರಮವಾಗಿ ಸೋಮವಾರ ಕಾಲೇಜು ಆವರಣದಿಂದ ಮುಖ್ಯ ರಸ್ತೆಯಿಂದ ಆಗಮಿಸಿ ಬಸ್ ನಿಲ್ದಾಣದಲ್ಲಿ ಬೀದಿ ನಾಟಕಗಳ ಮೂಲಕ ವಿದ್ಯಾರ್ಥಿಗಳು ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಬೆಳಕನ್ನು ಚೆಲ್ಲಿದರು. ನಂತರ ಮೆರವಣಿಗೆಯಲ್ಲಿ ಸಾಗಿ ಬಂದ ನೂರಾರು ವಿದ್ಯಾರ್ಥಿಗಳು ಪೊನ್ನಂಪೇಟೆ ತಾಲೂಕು ತಹಶೀಲ್ದಾರ್ ಕಚೇರಿ ಮುಂದೆ ಜಮಾವಣೆಗೊಂಡರು. ನಂತರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ನಮ್ಮನ್ನ ಉದ್ಯೋಗಕ್ಕೆ ಸೇರಿಸಿಕೊಳ್ಳಲು ಮೊದಲ ಆದ್ಯತೆ ನೀಡಲು ಸರ್ಕಾರಕ್ಕೆ ಒತ್ತಾಯಿಸಿದರು. ಐದು ವರ್ಷಗಳ ವಿದ್ಯಾಭ್ಯಾಸದಲ್ಲಿ ಕಠಿಣ ಶ್ರಮದೊಂದಿಗೆ ಅರಣ್ಯದೊಂದಿಗೆ ಬೆರೆತು ನಮ್ಮ ಜೀವನವನ್ನ ಪಣಕ್ಕಿಟ್ಟು ವಿದ್ಯಾಭ್ಯಾಸವನ್ನ ಪೂರೈಸಿದ್ದೇವೆ. ಉದ್ಯೋಗ ನೀಡುವ ಸಂದರ್ಭ ನಮ್ಮನ್ನ ಸರ್ಕಾರ ಪರಿಗಣನೆಗೆ ಗಣಿಸದಿರುವುದು ಸರಿಯಾದ ಕ್ರಮವಲ್ಲ. ಹಾಗಾಗಿ ಪ್ರತಿಭಟನೆಯ ಹಾದಿ ಹಿಡಿಯಬೇಕಾದ ಅನಿವಾರ್ಯತೆ ಪರಿಸ್ಥಿತಿ ಉಂಟಾಗಿದೆ ಎಂದು ವಿದ್ಯಾರ್ಥಿಗಳ ಪ್ರಮುಖರು ತಮ್ಮ ಅಭಿಪ್ರಾಯ ತಿಳಿಸಿದರು. ವಿರಾಜಪೇಟೆ ತಾಲೂಕು ತಹಶೀಲ್ದಾರ್ ರಾಮಚಂದ್ರ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು.
ಇಲ್ಲಿ ನಾವು ಒಂದು ತರಗತಿಯನ್ನು ಮುಷ್ಕರವಾಗಿ ಬಹಿಷ್ಕಾರವನ್ನು ಮಾಡಿ ಇಲ್ಲಿ ಕೂತಿರೋ ಒಂದು ಪ್ರತಿಭಟನೆ ಆ ಕಾರಣ ಏನಂದ್ರೆ, ನಮ್ಗೆ ಒಂದು ಫಾರೆಸ್ಟ್ರಿ ಸ್ಟೂಡೆಂಟ್ಸಿಗೆ ಒಂದು ತುಂಬಾ ಅತಿಯಾದ ಒಂದು ಅನ್ಯಾಯ ಆಗ್ತಿದೆ. ಇದು ಕಾಲಕ್ರಮೇಣ ಆಗ್ತಾ ಬರ್ತಿದ್ದಂಗೆ ನಮ್ಮ ನಮ್ಮ ಫಾರೆಸ್ಟ್ರಿ ಸ್ಟೂಡೆಂಟ್ಸಿಗೆ ಒಂದು ಇದು ಅನ್ಯಾಯ ಇವಾಗಿಂದ ಅಲ್ಲ, ಅದು ಮುಂಚಿಂದನೂ ಆಗ್ತಾ ಬರ್ತಿದೆ. ಈ ಅನ್ಯಾಯವನ್ನು ತಡೆಗಟ್ಟುವುದಕ್ಕಾಗಿ ನಾವು ಇವತ್ತು ಒಂದು ಮಾಡ್ತಿರೋ ಒಂದು ಪ್ರತಿಭಟನೆ ಇದು. ಇವತ್ತು ಎಷ್ಟೋ ಜನ ಅಗ್ರಿಕಲ್ಚರಲ್ ಫಾರ್ಮ್ ಯೂನಿವರ್ಸಿಟಿಯಲ್ಲಿರುವ ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್, ಫಿಶರೀಸ್ ಅಲ್ಲಿ ಎಷ್ಟೋ ಜನಕ್ಕೆ ತಮ್ಮದೇ ಆದಂತ ಒಂದು ಕನಿಷ್ಠ ಅರ್ಹತೆ ಇದೆ. ಆದ್ರೆ ನಮ್ಮ ಫಾರೆಸ್ಟ್ರಿ ಸ್ಟೂಡೆಂಟ್ಸಿಗೆ ಯಾಕೆ ಈ ತರ ಒಂದು ಕನಿಷ್ಠ ಅರ್ಹತೆ ಇಲ್ಲ ಅನ್ನೋದನ್ನು ನಮ್ಮದೊಂದು ಪ್ರಶ್ನೆಯಾಗಿ ಉಳಿದುಕೊಂಡಿದೆ. ಯಾಕಿಲ್ಲ? ನಾವ್ಯಾಕೆ ನಾವು ಫಾರೆಸ್ಟ್ರಿ ಓದ್ತಿಲ್ಲವೇ? ನಾವು ನಾಲ್ಕು ವರ್ಷ ಓದ್ತಿಲ್ವಾ? ಯಾಕೆ ನಾವೇನಂತ ತಪ್ಪು ಮಾಡಿದೀವಿ ಅಂತ ಫಾರೆಸ್ಟ್ರಿ ಸ್ಟೂಡೆಂಟ್ಸ್ ನಾವು ನಮ್ಮದೇ ಆದಂತ ಒಂದು ಕನಿಷ್ಠ ಅರ್ಹತೆಯನ್ನು ಕೇಳೋದು ತಪ್ಪೆ? ಯಾಕೆ ಫಾರೆಸ್ಟ್ರಿ ಸ್ಟೂಡೆಂಟ್ಸ್ ಅರಣ್ಯ ಓದುವುದು ಅರಣ್ಯ ಕಾಯುವ ಹಕ್ಕಿಲ್ಲವೇ? ಅರಣ್ಯ ಓದುವರಿಗೆ ಯಾಕೆ ಹಕ್ಕಿಲ್ಲ? ನಾವು ನಾಲ್ಕು ವರ್ಷ ಎಲ್ಲರಂತೆಯೇ ನಾಲ್ಕು ವರ್ಷ ಒಂದು ಪ್ರೊಫೆಷನಲ್ ಡಿಗ್ರಿ ಅಂತ ಒಂದು ಚೂಸ್ ಮಾಡಿಬಿಟ್ಟು ಸಿ ಇ ಟಿಯಲ್ಲಿ ಎಷ್ಟೋ ಒಂದು ಅತ್ಯಾದ ಒಂದು ಅಂಕವನ್ನು ಪಡೆದುಬಿಟ್ಟು ನಾವು ಟಾಪ್ ರ್ಯಾಂಕಿಂಗ್ಸ್ ನಲ್ಲಿ ಕೂಡ ಮೆಡಿಕಲ್ ಆ ತರದ್ದು ಯಾವುದೇ ಒಂದು ಸೀಟ್ ಸಿಕ್ಕಿದ್ರು ಕೂಡ ನಾವು ಅದನ್ನು ಬಿಟ್ಬಿಟ್ಟು ನಾವು ಇಲ್ಲ ಅರಣ್ಯಕ್ಕೆ ಮಾಡಬೇಕು, ಅರಣ್ಯಕ್ಕೆ ನಾವು ಸೂಕ್ತ ಅಂತ ಹೇಳಿ ಎಷ್ಟೋ ಜನ ಅರಣ್ಯವನ್ನೇ ಆಯ್ದುಕೊಂಡವರು ಇದ್ದಾರೆ. ಹಾಗಾಗಿ ಅಷ್ಟೇ ಅಲ್ಲದೆ ಎಷ್ಟೋ ಜನ ಡಿಪ್ಲೊಮಾದಲ್ಲಿ ಲ್ಯಾಟ್ರಲ್ ಎಂಟ್ರಿ ಮೂಲಕ ಕೂಡ ನಮ್ಮಲ್ಲಿ ಫಾರೆಸ್ಟ್ರಿ ಗ್ರಾಜುಯೇಟ್ಸ್ ಆಗಬೇಕು, ಫಾರೆಸ್ಟ್ರಿಯಲ್ಲಿ ನಾನು ಒಂದು ಕೊಡುಗೆಯನ್ನು ಕೊಡಬೇಕು, ನನ್ನದೇ ಆದಂತ ಒಂದು ಕೊಡುಗೆಯನ್ನು ಕೊಡಬೇಕು ಅಂತ ಕೂಡ ಬಂದಿರೋರು ಕೂಡ ಇದ್ದಾರೆ. ಅಷ್ಟೇ ಅಲ್ಲದೆ ನಮ್ ನಮ್ಮ ಎಷ್ಟೋ ಸೀನಿಯರ್ಸ್ ಕೂಡ ಇವಾಗ ಆಗಿರೋ ಒಂದು ಆರು ಏಳು ವರ್ಷದಿಂದ ಯಾವುದೇ ಒಂದು ಕೆಲಸ ಕಾರ್ಯದಲ್ಲಿ ಕರೆದಿಲ್ಲ. ಹಾಗೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಕರೆದಿಲ್ಲ. ಯಾಕೆ ಕರೆದಿಲ್ಲ? ನಾವಂತ ತಪ್ಪೇನ್ ಮಾಡಿದೀವಿ? ನಾವು ಫಾರೆಸ್ಟ್ರಿ ಗ್ರಾಜುಯೇಟ್ಸ್, ನಮಗೂ ಫಾರೆಸ್ಟ್ರಿ ಹಕ್ಕಿದೆ, ನಮಗೂ ಫಾರೆಸ್ಟ್ರಿ ಕಾಯುವ ಒಂದು ಹಕ್ಕಿದೆ. ಹಾಗಾಗಿ ನಾವೆಲ್ಲರೂ ನಮ್ದು ಒಂದು ಪ್ರತಿಭಟನೆಯನ್ನು ನಾವು ನಿಲ್ಲಿಸೋದಿಲ್ಲ. ನಾವು ಇವತ್ತು ತರಗತಿ ಮುಷ್ಕರ ಮಾಡಿಸಿದೀವಿ. ಇದು ಇಷ್ಟೇ ಅಲ್ಲ, ನಾಳೆ ಬೇಕಿದ್ರೆ ನಮಗೆ ಎಂಥದೇ ಸವಾಲುಗಳು ಎದುರಾಗಲಿ ನಾವು ಬಿಡೋದಿಲ್ಲ. ನಾವು ಇದನ್ನು ಬೇಕಿದ್ರೆ ಅಮರಣ ಸತ್ಯಾಗ್ರಹಕ್ಕೂ ಕೂರೋದಕ್ಕೂ ನಾವು ಸಿದ್ಧರಾಗಿದ್ದೀವಿ.